ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ವಿಜಯಕಾಳಿ ಪವಾಡ ಬಸವಂತರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಕೆರ್ಪೇಟೆ ಹುಲ್ಕೆರೆ ಕಪ್ಲು ರಸ್ತೆಯಲ್ಲಿ ಬರುತ್ತೆ. ಪ್ರತಿ ರಾವುಗಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನು ಮೂವತ್ತು ವರ್ಷ ನಲವತ್ತು ವರ್ಷ ಆದರೂ ಕೂಡ ಮದುವೆನೇ ಆಗಿಲ್ಲ ಅನ್ನುವಂಥವ್ರು ನವಧಾನ್ಯದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ದೇವ್ರನ್ನ ಇಟ್ಟು ಪಂಚಲೋಹ ವಿಗ್ರಹನ ಅಮ್ಮನವ್ರನ್ನ ವಿಜಯಕಾಳಿ ಅಮ್ಮನವ್ರನ್ನ ಇಟ್ಟು ತೀರ್ಥ ಸ್ನಾನ ಮಾಡಿಸೋದ್ರಿಂದ ಮಂಗಳಕಾರದಲ್ಲಿ ಏನೇ ದೋಷ ಇದ್ರೂ ಕೂಡ ಪರಿಹಾರ ಆಗ್ತದೆ. ಕೆಲವರಿಗೆ ಕುಜ ದೋಷ ಇದೆ, ರಾಹು ಶಾಂತಿ ಮಾಡಿಸ್ಬೇಕು, ಕೇತು ಶಾಂತಿ ಮಾಡಿಸ್ಬೇಕು, ಎಲ್ಲೇ ಹೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ತೀರ್ಥ ಸ್ನಾನ ಮಾಡಿದ್ದೆ ಆದರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದು ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ.
ಅರ್ಶಿನದ ಕೊನೆ.
ಇಪ್ ಆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮಕ್ಕೆ ಇಪ್ಪತ್ತೊಂದು ಅರ್ಶಿನದ ಕೊಂಬನ್ನ ಕೆಂಪಟಲ್ಲಿ ಕಟ್ಟಿ ಕೆಂಪು ದಾರದಲ್ಲಿ ಕಟ್ಟಿ ಹೋಮಕ್ಕೆ ಹಾಕೋದ್ರಿಂದ ಮದುವೆ ಆಗಿಲ್ಲ, ಮಂಗಳಕಾರದಲ್ಲಿ ದೋಷ ಇದೆ, ಪರಿಹಾರನೇ ಆಗಿಲ್ಲ ಅನ್ನುವಂಥವ್ರು, ಕೆಲವರು ಯಾವುದೇ ಥರದ ಪೂಜೆ ಪುನಸ್ಕಾರ ಮಾಡಿದ್ರು ಕೂಡ ರಿಸಲ್ಟ್ ಸಿಕ್ಕಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ಹೋಮಕ್ಕೆ ಇಪ್ಪತ್ತೊಂದು ಅಷ್ಟು ಕೊಂಬ ಹಾಕಿದ್ದೆ ಆದರೆ ನೂರಕ್ಕೆ ನೂರ ಒಂದು ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಚಕೋತ ಗಿಡ ಗಿಡ ಚಕೋತ ಗಿಡ.
ಚಕೋದ ಗಿಡ ಕೆಲವರಿಗೆ ಆರ್ಥಿಕ ಸಮಸ್ಯೆ ಇದೆ, ಎಲ್ಲೇ ಹೋದ್ರೂ ಕೂಡ ಹಣಕಾಸು ನಿಲ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ತುಂಬಾ ಮನೆಯಲ್ಲಿ ಮೇಲಿನ ಮೇಲೆ ಸಂಕಷ್ಟಗಳು ಎದುರಾಗ್ತದೆ ಅನ್ನುವಂಥವ್ರು ಈಶಾನ್ಯ ಭಾಗದಲ್ಲಿ ಚಕೋಟದ ಗಿಡನ ಇಟ್ಟು ಪೂಜೆ ಮಾಡೋದ್ರಿಂದ ಸಮಸ್ಯೆ ನಿರ್ವಿಘ್ನವಾಗಿ ಫಲ ಸಿಗುತ್ತೆ, ಆರ್ಥಿಕ ಸಮಸ್ಯೆ ಪರಿಹಾರ ಆಗ್ತದೆ. ನಂಬಿಕೆ ಶ್ರದ್ಧಾಭಕ್ತಿಯಿಂದ ಮಾಡಿ ಖಂಡಿತ ಫಲ ಸಿಗುತ್ತೆ.
ಸರ್, ಈಗ ಮೆಣ್ಸಿನ್ಕಾಯಿ ತರೋದು ಮನೆಯಿಂದ ಆ ಥರದ್ದೆಲ್ಲ ಮಾಡ್ತೀವಿ.
ಮನೆಯಿಂದ ಪ್ರತಿಯೊಬ್ಬರಿಗೂ ಹೇಳ್ತಿರ್ತೀವಿ, ಮನೆಯಿಂದ ಏನು ತಂದು ಹಾಕೋಂಗೆ ಅಂತದ್ದು ಏನೂ ಇಲ್ಲ. ಮೂರಡಿ ಉಪ್ಪನ್ನ ಮುಖ್ಯ ದ್ವಾರದಲ್ಲಿ ನಿವಳಿಸಿ ಪ್ರತ್ಯಂಗಿರ ಹೋಮಕ್ಕೆ ಮೂರಡಿ ಉಪ್ಪು, ಐದು ಅರಳಿ ಎಲೆ, ಇಲ್ಲಿ ಕೊಡುವಂಥ ಕ್ಷೇತ್ರದಲ್ಲಿ ಸಿಗುವಂಥ ಮೆಣಸಿನಕಾಯಿನ ಜೊತೆಲಿ ಹೋಮಕ್ಕೆ ಹಾಕೋದ್ರಿಂದ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಇಂಥ ಸಮಸ್ಯೆ ಏನೇ ಇದ್ರೂ ಕೂಡ ನಿಖರವಾಗಿ ಪರಿಹಾರ ಆಗ್ತದೆ. ನಂಬಿಕೆ ಶ್ರದ್ಧಾಭಕ್ತಿಯಿಂದ ಬಂದು ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ.